ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು Soukhya Gaonkar. ತಮ್ಮದೇ ಸರ್ಕಾರದ ವಿರುದ್ಧ ಕಾಂಗ್ರೆಸ್ನ ಸೀನಿಯರ್ ಶಾಸಕರೊಬ್ಬರು ರಹಸ್ಯವೊಂದನ್ನು ಸಿಡಿಸಿದ್ದಾರೆ. ಕೈ ಸರ್ಕಾರದ ವಿರುದ್ಧ ಹಾಗೆ ಬಿಗ್ ಲೀಡರ್ಸ್ ವಿರುದ್ಧ ಸ್ಫೋಟಕ ವಿಚಾರವನ್ನ ಹೊರಗಿಟ್ಟ ಕಾಂಗ್ರೆಸ್ ಶಾಸಕ ಮತ್ತು ಇವರು ನಿಗಮ ಮಂಡಳಿ ಅಧ್ಯಕ್ಷ ಕೂಡ ಹೌದು. ಕುತೂಹಲಕ್ಕೆ ಕಾರಣ ಆಗಿದೆ ಈ ವಿಚಾರದಲ್ಲಿ ಸಿದ್ದರಾಮಯ್ಯನವರು ಏನಂತ ರಿಯಾಕ್ಟ್ ಮಾಡ್ತಾರೆ, DK Shivakumar ಅವರ ರೆಸ್ಪಾನ್ಸ್ ಹೆಂಗಿರುತ್ತೆ ಅನ್ನೋದು. ಯಾಕಂದ್ರೆ ಇದು ಸಣ್ಣ ಆರೋಪ ಏನಲ್ಲ, ಬಹಳ ದೊಡ್ಡ ಆರೋಪವೇ. ಏನದು ಹಾಗಾದ್ರೆ ಮಾಹಿತಿ ಮುಂದೆ ಇಡ್ತಾ ಇದೀವಿ. ಮಿಸ್ ಮಾಡಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡ್ತಾರೆ. ಎಸ್ ವೀಕ್ಷಕರು, ಈಗಾಗಲೇ ಗ್ಯಾರಂಟಿ ವಿಚಾರದಲ್ಲಿ ಬೇಕಾದಷ್ಟು ಶಾಸಕರು ತಮ್ಮದೇ ಸರ್ಕಾರದ ವಿರುದ್ಧ ವಾಗ್ದಾಳಿ ನಡೆಸಿದ್ದೆಲ್ಲ ನೋಡಿದ್ದೀವಿ. ನಿನ್ನೆ ಮೊನ್ನೆ ತನಕನೂ ಇದು ಮುಂದುವರಿತಾನೇ ಇದೆ. ಆದರೆ ಇದು ಇನ್ನೂ ಗಂಭೀರವಾದ ವಿಚಾರ. ಅಭಿವೃದ್ಧಿ ಆಗ್ತಿಲ್ಲ, ಅನುದಾನ ಬರ್ತಿಲ್ಲ ಗ್ಯಾರಂಟಿ ಕಾರಣದಿಂದ ಅನ್ನೋದು ಬೇರೆ. ಆದರೆ ತಮ್ಮ ಸರ್ಕಾರ ಬಡವರ ವಿರೋಧಿ ನೀತಿಯಿಂದ ದೊಡ್ಡ ಅಕ್ರಮಗಳನ್ನು ಮಾಡ್ತಿದೆ ಅನ್ನುವ ದಾಟಿಯಲ್ಲಿ ರಹಸ್ಯಗಳನ್ನು ಸಿಡಿಸಿರೋದು ಕಾಂಗ್ರೆಸ್ನ ಒಬ್ಬ ಸೀನಿಯರ್ ಶಾಸಕ. ಯಾರವರು? SN Narayanaswamy, Bangarapete ಕ್ಷೇತ್ರದ ಹಿರಿಯ ಕಾಂಗ್ರೆಸ್ ಶಾಸಕರವರು, ನಿಗಮ ಮಂಡಳಿ ಅಧ್ಯಕ್ಷರು ಆಗಿದ್ದಾರೆ. ಕೋಲಾರ ಹಾಲು ಒಕ್ಕೂಟ ಕೋಮುಲ್ ವಿಚಾರವಾಗಿ ಈಗ ರಾಜ್ಯ ಸರ್ಕಾರದ ವಿರುದ್ಧ ಕೆಲವೊಂದು ವಿಷಯಗಳನ್ನ ತೆಗಿತಾ ತೆಗಿತಾ ರಹಸ್ಯಗಳನ್ನ ಬಿಚ್ಚಿಟ್ಟಿರುವುದು. ಕೋಮುಲ್ನ ಮಾಜಿ ಅಧ್ಯಕ್ಷರು, ಮಾಲೂರು ಕಾಂಗ್ರೆಸ್ ಶಾಸಕ ಆಗಿರೋ KY ನಂಜೇಗೌಡರ ವಿಚಾರವೂ ಇಲ್ಲಿ ಬಂದಿದೆ. ನೆನಪಿದೆ, ನಂಜೇಗೌಡರ ಮೇಲೆ IT ED raid ಆಗಿ ದೊಡ್ಡ ಹೈಡ್ರಾಮಾ ಸೃಷ್ಟಿಯಾಗಿತ್ತು ಮತ್ತು ಇವರು ಯಾರ ಬಣದಲ್ಲಿ ಗುರುತಿಸ್ಕೊಂಡಿದ್ದಾರೆ ಅನ್ನೋದ್ರ ಬಗ್ಗೆನೂ ಚರ್ಚೆಗಳಾಗಿದ್ದು, ಇದು ಕೂಡ ಬಣ ಜಟಾಪಟಿಯ ಭಾಗವ, ಒಬ್ಬರ ರಹಸ್ಯವನ್ನ ಇನ್ನೊಬ್ಬರು ಸಿಡಿಸ್ತಿರೋದ ಗೊತ್ತಿಲ್ಲ. ನೋಡಿ, ಮಾಲೂರು ಕಾಂಗ್ರೆಸ್ ಶಾಸಕ ನಂಜೇಗೌಡರ ವಿರುದ್ಧವೂ ಆಕ್ರೋಶ ಹೊರಹಾಕಿದ್ದಾರೆ. ಅಷ್ಟೇ ಅಲ್ಲ, ರಾಜ್ಯ ಸರ್ಕಾರದಿಂದಲೇ ಇಂಥ ನಡೆಯಾದ್ರೆ ಇನ್ಯಾರು ಏನ್ ಮಾಡೋಕ್ಕಾಗತ್ತೆ ಅಂತ ಅವರು ಕೆಲವು ವಿಚಾರಗಳನ್ನು ತೆರೆದಿಟ್ಟಿರೋದು. ರಾಜ್ಯ ಸರ್ಕಾರ ಬಡವರಿಗೆ ನಿವೇಶನ ಜಮೀನು ಕೂಡ ಮಂಜೂರು ಮಾಡಲ್ಲ, ಆದ್ರೆ ಕೋಮುಲ್ ಸಂಸ್ಥೆಗೆ 50 ಎಕರೆ ಜಮೀನು ಹೆಂಗ್ ಕೊಟ್ರಿ ಅಂತಿದ್ದಾರೆ. ಮೇವು ಬೆಳೆಸೋದಾಗಿ ಹೇಳಿ ಕೋಲಾರದಲ್ಲಿ ಖಾಸಗಿ ಸೋಲಾರ್ ಪ್ಲಾಂಟ್ ಮಾಡಲಾಗ್ತಿದೆ. ಯಾರ ಪ್ರಾಜೆಕ್ಟ್ ಇದು? ಖಾಸಗಿ ಸೋಲಾರ್ ಪ್ಲಾಂಟ್ ಅನ್ನ ಮೇವು ಬೆಳೆಸೋದಾಗಿ ಹೇಳಿ ಮಾಡ್ತಿರೋರು ಯಾರು? ಯಾರ ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ? ನಂಜೇಗೌಡರ ವಿರುದ್ಧ. DK ಟೀಮಲ್ಲಿ ಇವ್ರು ಗುರುತಿಸ್ಕೊಂಡಿದ್ದಾರಾ ಅನ್ನೋ ರೀತಿಯಲ್ಲೆಲ್ಲ ಆರೋಪ ಪ್ರತ್ಯಾರೋಪಗಳು ಆಗ ಕೇಳ ಬಂದಿದ್ವು. ಬಟ್ ಗೊತ್ತಿಲ್ಲ ಅದು ಯಾವ ಜಟಾಪಟಿಯ ಎಫೆಕ್ಟ್ ಇದು ಅಂತ. ರಾಜ್ಯ ಸರ್ಕಾರ ಬಡವರ ವಿರೋಧಿ ನೀತಿ ಅನುಸರಿಸ್ತಿದೆ, ಬಡವರಿಗೆ ಏನೂ ಕೊಡಲ್ಲ, ಜಮೀನು ಕೊಡಲ್ಲ. SC ಬಲಗೈ ಸಮಾಜದ ಸಮುದಾಯ ಭವನಕ್ಕೆ 25 ಎಕರೆ ಜಾಗ ಕೇಳಿದ್ರೆ ಇವ್ರು ಕೊಡ್ಲೇ ಇಲ್ಲ. ಆದ್ರೆ ಈಗ ನೋಡಿ ಏನಾಗ್ತಿದೆ ಅಂತ ಕೆಲವು ವಿಚಾರಗಳನ್ನು ತೆರೆದಿಟ್ಟಿರೋದು ತಮ್ಮದೇ ಸರ್ಕಾರದ ವಿರುದ್ಧ.
ನಮ್ಮ ಸಮುದಾಯ ಅಭಿವೃದ್ಧಿಗಾಗಿ 25 ಎಕರೆ ಜಮೀನನ್ನು ಮಂಜೂರು ಮಾಡಬೇಕು ಅಂತ ಕೇಳಿದ್ರು. ಅದು ಪತ್ರ ಬರದೆ. ಆದ್ರೆ ಸರ್ಕಾರ ರೈತರಿಗೆ ಬಡವರು ನಿವೇಶ ಕೊಡ್ಲಿಲ್ಲ.
ಎಲ್ಲಮ್ಮ ರೇಣುಕಾ ಎಲ್ಲಮ್ಮ ಸಮಾಜ ಸೇವಾ ಟ್ರಸ್ಟ್ಗೆ ಸಮಯ ಉದ್ದೇಶಕ್ಕಾಗಿ ಜಮೀನು ಕೊಡಿ ಎಂದೆ, ಅದಕ್ಕೆ ಕೊಡ್ಲಿಲ್ಲ. ಆದರೆ ಇವತ್ತು ಅಕ್ರಮವಾಗಿ ಈ ಒಂದು ಹಾಲು ಒಕ್ಕೂಟ ಕೊಟ್ಟಿರ್ತಕ್ಕಂಥದ್ದು ಕಾನೂನು ಬಾಹಿರ ಅಂತ ನಾನು ಘಂಟಾಘೋಷವಾಗಿ ಹೇಳ್ತೇನೆ. ಇನ್ನು ಮುಂದುವರೆದು ಹೇಳ್ತೇನೆ. ಇಲ್ಲಿ ಇವರು ಸರ್ಕಾರ ಜಮೀನು ತಗೋಬೇಕಾದಾಗ ರೈತರಿಗೆ ಫೀಡರ್ ಬೆಳೆದು ಆ ಫೀಡರ್ನ ಎಲ್ಲ ರೈತರು ಹಂಚ್ತೇವೆ, ರೈತರಿಗೆ ಅನುಕೂಲ ಆಗುತ್ತೆ ಅಂತ ಮಾಡಿದ್ರು. ಆದರೆ ಇವತ್ತು ಸರ್ಕಾರದಿಂದ ಯಾವುದೇ ರೆವಿನ್ಯೂ ಇಲಾಖೆಯಿಂದ ಯಾವುದೇ ಭೂ ಪರಿವರ್ತನೆ ಪಡೆಯದೆ, ಯಾವುದೇ ಅನುಮತಿಯನ್ನು ಪಡೆದೆ, ಪಂಚಾಯತಿ ಅನುಮತಿಯನ್ನು ಪಡೆಯದೆ ಏಕಾಏಕಿ ಇವತ್ತು ಅವರ ಇಲಾಖೆ ವ್ಯವಹಾರ ಮಾಡಿಕೊಂಡು ಇವತ್ತು ಕಮರ್ಷಿಯಲ್ ಬರ್ತಕ್ಕಂಥ ಕರೆಂಟ್ ಅನ್ನ ವಿದ್ಯುತ್ ಉತ್ಪಾದನೆ ಮಾಡ್ತಕ್ಕಂಥ ಸೋಲಾರ್ ಫೆನ್ಸ್ ಅನ್ನು ಅಳವಡಿಸ್ತಾ ಇದ್ದಾರೆ. ಇಲ್ಲಿ ಸಾರಾಸಗಟಾಗಿ ಆ ಜಮೀನು ಏನು ಉದ್ದೇಶ ತಗೊಂಡ್ರೋ ಆ ಉದ್ದೇಶವನ್ನ ಗಾಳಿಗೆ ತೂರಿ ಆ ಒಕ್ಕೂಟದ ಎಲ್ಲ ಮುಖಂಡರು ಸೇರ್ಕೊಂಡು ಇವತ್ತು ಕಮರ್ಷಿಯಲ್ ಹಣರಾಶಿಗಾಗಿ ಆ ಜಾಗವನ್ನು ಇವತ್ತು ದುರುಪಯೋಗ.
ಸೋಲಾರ್ ಪ್ಲಾಂಟ್ ನಿರ್ಮಾಣ ಮಾಡೋದಕ್ಕೆ ಅನುಮತಿ ಕೊಟ್ಟವ್ರು ಯಾರು? ಅನುಮತಿಯನ್ನೇ ಕೊಟ್ಟಿಲ್ಲ. ಆದರೆ ಇಂಥದ್ದೆಲ್ಲ ನಡೀತಿದೆ ಅಕ್ರಮವಾಗಿ ಅಂತ ಕಾಂಗ್ರೆಸ್ ಶಾಸಕರೇ ಬಿಚ್ಚಿಟ್ಟಂಗಾಯ್ತು. ಕೋಲಾರ ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟ ಪ್ರತ್ಯೇಕವಾದ ನಂತರ ಕ್ಷೇತ್ರ ಪುನರ್ವಿಂಗಡಣೆಯಲ್ಲೂ ಕೂಡ ದೊಡ್ಡ ಪ್ರಮಾಣದ ಮೋಸ ಆಗಿದೆ. ಇಲ್ಲಿ ಮೇವಿಗೆ ಅಂತ ತಗೊಂಡು ಜಾಗನ, ಅಂದರೆ ಅಲ್ಲಿ ಮೇವಿಗೆ ಅಂತ ಮೀಸಲಿಟ್ಟ ಜಾಗದಲ್ಲಿ ಸೋಲಾರ್ ಪ್ಲಾಂಟ್ ಅನುಮತಿಯೇ ಇಲ್ಲದೆ ನಡೆಸಲಾಗ್ತಿದೆ. ಶಾಸಕರು ಹೇಳ್ತಿರೋದಿದು. ನಿರ್ದೇಶಕರ ಸ್ಥಾನ ಕೊಡುವಲ್ಲಿಯೂ ಬಂಗಾರಪೇಟೆ ಕ್ಷೇತ್ರಕ್ಕೆ ದೊಡ್ಡ ಮೋಸ ಮಾಡಿಕೊಂಡೇ ಬಂದಿದ್ದಾರೆ. ನೂತನವಾಗಿ ಈಗ MVK golden mega dairy ಕಾಮಗಾರಿ ದೊಡ್ಡ ಅವ್ಯವಹಾರ ನಡೆದಿದೆ ಅಂತಿದ್ದಾರೆ. ಸೊ ಕೋಲಾರ ಜಿಲ್ಲೆಯಲ್ಲಿ ಮಹಾ ಅಕ್ರಮ ತಾಂಡವವಾಡ್ತಿರೋದನ್ನ ಮತ್ತು ಕೆಲವು ಪ್ರಭಾವದಿಂದ ಏನೇನೋ ನಡೀತಿರೋದನ್ನ ಬಿಚ್ಚಿಟ್ಟಿದ್ದಾರೆ ಈಗ ಕಾಂಗ್ರೆಸ್ನ ಶಾಸಕ. ಟೆಂಡರ್, ಮಟೀರಿಯಲ್ ಸಪ್ಲೈ ಎಲ್ಲದರಲ್ಲೂ ಒಂದು ಕುಟುಂಬಕ್ಕೆ ಮಾತ್ರ ಎಲ್ಲ ಕೊಡಲಾಗಿದೆ, ಒಂದು ಕುಟುಂಬದ ಕೈಲಿದೆ ಅಂತ ಹೇಳ್ತಿದ್ದಾರೆ. ಮತ್ತು ಕೋಮುಲ್ನ MD ಕೂಡ ಒಬ್ರು ಹೇಳ್ದಂಗೆ, ಯಾರೋ ಒಬ್ರು ಹೇಳ್ದಂಗೆ ಕೇಳ್ತಿದ್ದಾರೆ ಅನ್ನುವಂಥ ವಿಚಾರಗಳನ್ನ ತೆಗೆದಿಟ್ಟಿದ್ದಾರೆ. ಸೊ ದೊಡ್ಡ ಪ್ರಮಾಣದ ಅಕ್ರಮ ನಡೀತಿದೆ ಅಂತ ಈಗ KY ನಂಜೇಗೌಡರ ವಿರುದ್ಧ ಮತ್ತು ಸರ್ಕಾರ ಹಾಗಾದ್ರೆ ಹೆಂಗೆ ಹಿಂಗೆಲ್ಲ ಮಾಡೋಕೆ ಸಾಧ್ಯ? ಒಬ್ರು ಶಾಸಕರ ಮಾತು ಕೇಳ್ಕೊಂಡು ಇಷ್ಟೆಲ್ಲ ನಡೆಸುತ್ತಾ, ಅಥವಾ ದೊಡ್ಡವರು ಸರ್ಕಾರದ ಮಟ್ಟದಲ್ಲಿ ದೊಡ್ಡವರು ಯಾರಾದರೂ ಪಾರ್ಟ್ನರ್ಶಿಪ್ ಅಲ್ಲಿದ್ದಾರಾ, ಯಾಕೆ ಹಿಂಗೆಲ್ಲ ಆಗತ್ತೆ ಅನ್ನೋ ಅರ್ಥದ ರಹಸ್ಯಗಳನ್ನು ತೆಗೆದಿದ್ದಾರೆ.
ಸಮುದಾಯಕ್ಕೆ, ದಲಿತರಿಗೆ ಒಂದು ಭವನಕ್ಕೆ ಅಥವಾ ಬಡವರಿಗೇನಾದರೂ ಜಾಗ ನಿವೇಶನ ಕೂಡ ಕೊಡದೇ ಇರೋ ಈ ಸರ್ಕಾರ 50 ಎಕರೆ ಹೆಂಗ್ ಕೊಟ್ಟಿದೆ ಅನ್ನುವ ಪ್ರಶ್ನೆಯನ್ನ ಎತ್ತಿದ್ದು ಸರ್ಕಾರಕ್ಕೆ ಇದು ಮುಜುಗರಕ್ಕೆ ಕಾರಣ ಆಗ್ತಿದೆ. ಈಗ ಒಂದ್ ಕಡೆ ಅನುದಾನ ಮತ್ತೊಂದು ಅಂದ್ಕೊಂಡು ಸರ್ಕಾರದ ವಿರುದ್ಧ ಶಾಸಕರು ತಮ್ಮದೇ ಸರ್ಕಾರದ ವಿರುದ್ಧ ವಾಗ್ದಾಳಿ ನಡೆಸ್ತಿರೋದನ್ನ ನೋಡ್ತಾ ಇದ್ದೀವಿ. ನಮಗೆ ಕ್ಷೇತ್ರ ಅಭಿವೃದ್ಧಿ ಅನುದಾನವೂ ಬರ್ತಿಲ್ಲ, ಆಮೇಲೆ ಈ ವಸತಿ ನಿರ್ಮಾಣ ಮಾಡ್ತಾರಲ್ಲ ಮನೆ, ಆ ಮನೆಗಳಿಗೂ ದುಡ್ಡು ಬರ್ತಿಲ್ಲ ಅಂತ ಮೊನ್ನೆ ಶಾಸಕರೊಬ್ರು ತೆರೆದಿಟ್ರು. ಇದೆಲ್ಲ ನೋಡಿದ್ದೀವಿ. ಇದನ್ನು ಹೊರತುಪಡಿಸಿ ಭ್ರಷ್ಟಾಚಾರ ತಾಂಡವೂ ಆಡ್ತಿದೆ ಅಥವಾ ಅಕ್ರಮಗಳು ನಡೀತಿದ್ದಾವೆ, ಕೆಲವರ ಮೂಗಿನ ತುದಿಯಲ್ಲಿ ಕೆಲಸ ಆಗ್ತಿದೆ ಅನ್ನೋ ಅರ್ಥದ ವಿಚಾರಗಳನ್ನ ಈಗ ನಿಗಮ ಮಂಡಳಿ ಅಧ್ಯಕ್ಷರು ಕಾಂಗ್ರೆಸ್ನ ಸೀನಿಯರ್ MLA ಒಬ್ಬರು ತೆರೆದಿಟ್ಟಿರೋದು. ಇದಕ್ಕೆ ಯಾರು ಏನು ಆನ್ಸರ್ ಕೊಡ್ತಾರೆ ಕಾದು ನೋಡಬೇಕು. ಇದು ಪ್ರತಿಪಕ್ಷಗಳು ಮಾಡಿರೋ ಆರೋಪ ಅಲ್ಲ. ಈಗ ಅಧಿವೇಶನ ಬೇರೆ ಶುರು ಆಗ್ತಿದೆ. ಅಧಿವೇಶನದಲ್ಲಿ ಇದು ಪ್ರತಿಪಕ್ಷಗಳಿಗೆ ಅಸ್ತ್ರವಾದರೂ ಅಚ್ಚರಿ ಇಲ್ಲ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.